ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು uric acid. ನಿಮ್ಮ ಬಾಡಿಯಲ್ಲಿ ಯೂರಿಕ್ ಆಸಿಡ್ ಇದ್ದರೆ ಅದನ್ನು ಕಲರ್ ಥೆರಪಿಯಿಂದ ಹೇಗೆ ಕಡಿಮೆ ಮಾಡ್ಬೋದು ನೋಡೋಣ. ಅದಕ್ಕೆ ಎರಡು ಕಲರ್ ಬೇಕು, ಒಂದು ಡಾರ್ಕ್ ಗ್ರೀನು ಮತ್ತೊಂದು ಪರ್ಪಲ್ ಕಲರ್. ಎರಡು ಸ್ಕೆಚ್ ಪೆನ್ ಬೇಕು. ಅದನ್ನು ನಿಮ್ಮ ಎರಡು ಕೈಯ ತೋರು ಬೆರಳು, ಇವೆರಡು ಕೈಯ ತೋರು ಬೆರಳ ಪಿತ್ತ ಜಾಯಿಂಟ್, ಇದು ಮಧ್ಯ ಜಾಯಿಂಟಿಗೆ ಮೊದಲು ಡಾರ್ಕ್ ಗ್ರೀನ್ ಹಚ್ಚಬೇಕು. ಈ ಥರ ಮೊದಲು ಜಾಯಿಂಟಿಗೆ ಫಸ್ಟ್ ಮಧ್ಯ ಜಾಯಿಂಟ್, ಇದು ಎರಡನೇ ಜಾಯಿಂಟಿಗೆ ಈ ಥರ, ಈ ಜಾಯಿಂಟಿಗೆ ಡಾರ್ಕ್ ಗ್ರೀನು. ಅದೇ ರೀತಿ ಈ ಥರ ಬಲಗೈ ಈ ಮಧ್ಯ ಎರಡು ಈ ಕೈ ತೋರು ಬೆರಳು ಮಧ್ಯ ಜಾಯಿಂಟಿಗೆ ಇದಕ್ಕೆ ಡಾರ್ಕ್ ಗ್ರೀನು. ಅದರ ಮೇಲ್ಗಡೆ ಪರ್ಪಲ್ ಈ ಥರ ಎರಡು ತೋರು ಬೆರಳ ಮಧ್ಯ ಜಾಯಿಂಟ್ ಪಿತ್ತ ಜಾಯಿಂಟಿಗೆ ಈ ಥರ ಹಾಕ್ಬೇಕು. ಎರಡು ಕೈಯಲ್ಲಿ ಎರಡು ಕೈಯ ತೋರು ಬೆರಳ ಮಧ್ಯ ಜಾಯಿಂಟ್ ಪಿತ್ತ ಜಾಯಿಂಟಿಗೆ ಡಾರ್ಕ್ ಗ್ರೀನು ಒಂದು ರೌಂಡು, ಪರ್ಪಲ್ಲು ಒಂದು ರೌಂಡು. ಎರಡು ಕೈಗೂ ಇವೆರಡು ಕಲರು ಡೈಲಿ ಹಾಕ್ತಾ ಬಂದರೆ ನಿಮ್ಮ ಬಾಡಿಯಲ್ಲಿರೋ ಯೂರಿಕ್ ಆಸಿಡು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.